Sir.
Okay sir.
ಅಣ್ಣ, ಗಾಡಿ ಬಂದ್ ಮಾಡಲ್ಲ ಸರ್.
ರಾಜ್ಯದ ಬೆಳೆ ಹಾನಿ ಬಗ್ಗೆ, ಪ್ರವಾಹದ ಬಗ್ಗೆ ಕರ್ನಾಟಕ ಬಿ ಜೆ ಪಿ ವಿರೋಧ ಪಕ್ಷದ ನಾಯಕನಾಗಿ ನಮ್ಮ ತಂಡ ಪೂರ್ತಿನೂ ನಾವೆಲ್ಲರೂ ಕೂಡ ಬೆಳಗಾವಿ ಮತ್ತು ಬಿಜಾಪುರ ಭಾಗದಲ್ಲಾಗಿರ್ತಕ್ಕಂಥ ಫ್ಲಡ್ಡಿಂದ ಅನಾಹುತ ಏನು ಬೆಳೆ ಹಾನಿಯಾಗಿದೆ, ರಸ್ತೆಗಳು ಹಾಳಾಗಿದೆ, ಜನರು ಮನೆಗಳನ್ನು ಕಳ್ಕೊಂಡಿದ್ದಾರೆ. ಯಾರು ದಸರಾ ಹಬ್ಬ, ನವರಾತ್ರಿ ಹಬ್ಬವನ್ನು ಮನೆಗಳಲ್ಲಿ ಆಚರಣೆ ಮಾಡಬೇಕಾಗಿತ್ತು, ಅವರೆಲ್ಲರೂ ಕೂಡ ಇವತ್ತು ಮನೆಯಲ್ಲಿ ದಸರಾ ಆಚರಣೆ ಮಾಡೋಕ್ಕಾಗದೆ ಬೀದಿಗಳಲ್ಲಿ ನಿಲ್ಲುವಂಥ ಪರಿಸ್ಥಿತಿ ಈ ರಾಜ್ಯ ಸರ್ಕಾರ ನಿರ್ಮಾಣ ಆಗಿದೆ. ಈ ರಾಜ್ಯ ಸರ್ಕಾರ ಒಂದು ರೀತಿ ಕುಂಭಕರ್ಣ ನಿದ್ರೆಯಲ್ಲಿ ಮಲಗೋಗಿದೆ. ಇದಕ್ಕೆ ಮಳೆ ಬರೋದೂ ಗೊತ್ತಾಗಲ್ಲ, ಬಿಸಿಲು ಬರಗಾಲ ಬರೋದು ಗೊತ್ತಾಗಲ್ಲ, ಜನರ ಸಂಕಷ್ಟನೂ ಕೂಡ ಅರಿವಿಗೆ ಬರದೇ ಇರತಕ್ಕಂಥ ದುಷ್ಟ ಸರ್ಕಾರವನ್ನು ನಾವು ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಆ್ಯಂಡ್ ಗ್ಯಾಂಗ್ ಇವರಿಗೆ ಒಂದೇ ಒಂದು ಜ್ಞಾಪಕ ಬರೋದು ಜಾತಿ, ಜಾತಿ ಜಾತಿಗಳ ಮಧ್ಯೆ ವೈಮನಸ್ಯ ಮಾಡೋದು, ಧರ್ಮ ಧರ್ಮಗಳ ಬಗ್ಗೆ ಬೆಂಕಿ ಹಂಚೋ ಸಿದ್ದರಾಮಯ್ಯ, ಬೆಂಕಿ ಸಿದ್ದರಾಮಯ್ಯ ಇವತ್ತು ಕರ್ನಾಟಕದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಕಳೆದ ಒಂದು ತಿಂಗಳಿಂದನೂ ಕೂಡ ರಾಜ್ಯದಲ್ಲಿ ಮಳೆ, ವಿಪರೀತ ಮಳೆಯಿಂದ ಬೆಟ್ಟ ಕುಸಿತ ಆಗಿದೆ. ಮಲೆನಾಡು ಪ್ರದೇಶದಲ್ಲಿ ನಾನು ಹೋಗಿದ್ದೆ, ಸಕಲೇಶ್ಪುರ, ಹಾಸನ ಆ ಭಾಗದಲ್ಲಿ ಒಂದು ತಿಂಗಳಿಂದನೇ ಹೋಗಿದ್ದೆ. ಬೆಟ್ಟ ಕುಸಿತ ಆಗಿ ರಸ್ತೆಗಳೆಲ್ಲ ಹಾಳಾಗಿದೆ, ಮನೆಗಳನ್ನು ಕಳ್ಕೊಂಡಿದ್ದಾರೆ ಅಲ್ಲಿರೋರು. ಮುಖ್ಯಮಂತ್ರಿ ಈಗ ಮೊನ್ನೆ ನಮ್ಮ ಬಿ ಜೆ ಪಿ ತಂಡದ ಘೋಷಣೆ ಆದಮೇಲೆ ನಾವು ಪ್ರವಾಸ ಮಾಡ್ತಾ ಇದ್ದೀರಿ ಅಂತ ಟಿ ಪಿ ಹೋದ್ಮೇಲೆ ಎಚ್ಚೆತ್ಕೊಂಡಿದ್ದಾರೆ ಈಗ ಸಿದ್ದರಾಮಯ್ಯ. ಮತ್ತು ಅವ್ರದ್ದು ಹಳೇ ಡೈಲಾಕು, ಸೇಮ್ ಡೈಲಾಕು ನೀವು ನೋಡಿ, ಇವತ್ತು ಇವತ್ತು ಏನು ಡೈಲಾಗ್ ಹೊಡಿತಾರೋ ಇನ್ನು ಐದು ವರ್ಷ ಆದರೂ ಅದೇ ಡೈಲಾಕೇ ಹೊಡೆಯೋದು. ಕೇಂದ್ರ ಸರ್ಕಾರ ನೆರವಿಗೆ ಬರಬೇಕು, ಕೇಂದ್ರ ಸರ್ಕಾರ ನಮಗೆ ಸಹಾಯ ಮಾಡಬೇಕು, ಇದು ರೆಗ್ಯುಲರ್ ಡೈಲಾಕು. ನಾನು ಸಿದ್ದರಾಮಯ್ಯನವ್ರು ಕೇಳ್ತಾ ಇದ್ದೀನಿ, ನೀವು ಮೊದಲನೇ ಬಾರಿ ಮಂತ್ರಿ ಮುಖ್ಯಮಂತ್ರಿ ಆಗಿದ್ದೀರಾ, ಕಳೆದ ಇಪ್ಪತ್ತು ವರ್ಷದಿಂದ ಮುಖ್ಯಮಂತ್ರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀರಾ, ಒಂದು ಸಾಮಾನ್ಯ ಜ್ಞಾನ ಬೇಕಲ್ಲ ನಿಮಗೆ, ಒಂದು ಕಾಮನ್ ಸೆನ್ಸ್ ಅಂತ ಬೇಕು. ಬೆಳೆ ಹಾನಿ ಏನಾಗಿದೆ ಅದರ ವರದಿ ತಗೊಬೇಕು ಫಸ್ಟು. ಕಳೆದ ಒಂದು ತಿಂಗಳಿಂದ ಆಗ್ತಾ ಇದೆ ಅದು ವರದಿ ತಗೊಂಡು ಯಾವ್ಯಾವ ಜಿಲ್ಲೆ, ಯಾವ್ಯಾವ ತಾಲೂಕು, ಯಾವ ಬೆಳೆ ಹಾನಿಗೆ ಎಷ್ಟು ರಸ್ತೆ ಹಾಳಾಗಿದೆ, ಎಷ್ಟು ಹಾಸ್ಪಿಟ್ಲ್ಗಳು ಮುಳುಗೋಗಿದೆ, ಎಷ್ಟು ಅಂಗನವಾಡಿ ಕೇಂದ್ರ ಹಾಳಾಗಿದೆ, ಶಾಲೆಗಳು ಹಾಳಾಗಿದೆ, ಇದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಏನಿದೆ? ಇದೆಲ್ಲ ತಗೊಂಡು ಮುಖ್ಯಮಂತ್ರಿಗಳು ಕೃಷಿ ಸಚಿವರನ್ನ ಭೇಟಿ ಮಾಡಬೇಕು ಮೊದಲು, ಅದಾದಮೇಲೆ ಗೃಹ ಸಚಿವರನ್ನ ಭೇಟಿ ಮಾಡಿ ನೀವು ಕೂಡಲೇ ಕರ್ನಾಟಕದಲ್ಲಿ ದೊಡ್ಡ ಅನಾಹುತ ಆಗಿದೆ, ಕೂಡಲೇ ಅಲ್ಲಿಗೆ ತಂಡವನ್ನು ಕಳಿಸ್ಕೊಡಿ, ಸಮೀಕ್ಷೆ ಮಾಡಿ, ನಮಗೆ ನ್ಯಾಯ ಕೊಡಿ ಅನ್ನೋ ಮಾತು ಹೇಳ್ಬೇಕಾಯ್ತು. ಇದುವರೆಗೂ ಹೇಳಿದಾರ? ಕುಂಭಕರ್ಣ ನಿದ್ದೆಯಲ್ಲಿದ್ದಾರೆ. ಯಾವುದಾದ್ರೂ ಮಂತ್ರಿ ಯಾವುದಾದ್ರೂ ಮಂತ್ರಿಗಳು ಕಳೆದ ಒಂದು ತಿಂಗಳಿಂದ ಇಡೀ ಒಂದು ತಂಡ ಮಾಡ್ಕೊಂಡು, ಈಗ ನಾವು ತಂಡ ಮಾಡಿ ಹೊರಟಿದ್ದೀರಿ, ಎರಡು ತಂಡದಲ್ಲಿ ನಾವು ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ನಾವು ಎಲ್ಲ ಹೊರಟಿದ್ದೀರಿ. ಈ ಥರ ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದು, ಒಂದು ತಿಂಗಳು ಮುಂಚೆನೆ ಸಭೆ ಕರೆದು, ನೋಡಪ್ಪ ಈ ಜಿಲ್ಲೆಯಲ್ಲಿ ನೀವೇ ರೆಸ್ಪಾನ್ಸಿಬಿಲಿಟಿ, ಈ ಏನಾದರೂ ತೊಂದರೆ ಆದರೆ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತೀನಿ ಅಂತೇಳಿ ಮಂತ್ರಿಗಳಿಗೆ ಟಾಸ್ಕ್ ಕೊಟ್ಟು ಕಳಿಸಿದರೆ ಈ ಅನಾಹುತಗಳಾಗ್ತಾನೆ ಇರಲಿಲ್ಲ. ಮುಖ್ಯಮಂತ್ರಿನೂ ಬೇಜವಾಬ್ದಾರಿ. ನಾನು ಇನ್ನು ಐದು ವರ್ಷ ಮುಖ್ಯಮಂತ್ರಿ, ಎರಡು ವರ್ಷ ಮುಖ್ಯಮಂತ್ರಿ, ಆರು ತಿಂಗಳು, ಮೂರು ತಿಂಗಳು, ಮೂರು ದಿನ ಇದೇ ಹೇಳ್ತಾ ಇದ್ದಾರೆ ಹೊರತು ಮುಖ್ಯಮಂತ್ರಿ ಬೆಳೆ ಬಗ್ಗೆ ಏನು ಮಾತಾಡ್ತಾನೆ ಇಲ್ಲ. ನಾ ಎಷ್ಟು ವರದಿ ಬಂದಿದೆ, ಎಷ್ಟು ಬೆಳೆ ಹಾನಿಯಾಗಿದೆ, ಹತ್ತು ಸಾವಿರ ಹೆಕ್ಟೇರ್ ಅಂತ ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದಾರೆ. ಅದೂ ಸುಳ್ಳೆ, ಅದೂ ಸುಳ್ಳೆ, ಅಪ್ಪಟ ಸುಳ್ಳು. ಅದಕ್ಕಿಂತ ಜಾಸ್ತಿ ಆಗಿದೆ ಇಡೀ ಕರ್ನಾಟಕದಲ್ಲಿ. ಇದುವರೆಗೂ ಮನೆಗಳೆಷ್ಟು ಬಿದ್ದಿದೆ ಮುಖ್ಯಮಂತ್ರಿಗಳ ಬಾಯಲ್ಲಿ ಇದುವರೆಗೂ ಬಂದೇ ಇಲ್ಲ. ಮಾಧ್ಯಮದಲ್ಲಿ ಬರ್ತಾ ಇದೆ, ಹಬ್ಬ ಆಚರಣೆ ಮಾಡೋಕ್ಕಾಗದೆ ಬೀದಿಯಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿ ಆರಾಮ್ಸೆ ಮೈಸೂರಲ್ಲಿ ದಸರಾ ಉದ್ಘಾಟನೆಯನ್ನು ಮಾಡಿ ಸಂತೋಷ ಕೂಟದಲ್ಲಿ ಭಾಗಿಯಾಗಿ, ಸಂತೋಷ ಸಂತೋಷ ಕೂಟದಲ್ಲಿ ಭಾಗಿಯಾಗಿ ನಾನೇ ಮುಖ್ಯಮಂತ್ರಿ ಅಂತ ಒಂದು ಕಡೆ ಅವ್ರು ಹೇಳೋದು, ಇನ್ನೊಂದು ಕಡೆ ಆ ಕಾಂಗ್ರೆಸ್ ಪಾರ್ಟಿ ಎಮ್ ಎಲ್ ಎಗಳೆಲ್ಲ ಯಾವಾಗ ಇಳಿತೀಯಪ್ಪ ಮುಖ್ಯಮಂತ್ರಿ, ಯಾವಾಗ ಇಳಿತೀಯ ಸಿದ್ದರಾಮಯ್ಯ ಅಂತ ಆ ರಂಗನಾಥ್ ಇಂದ ಹಿಡಿದು ಶಿವರಾಮೇಗೌಡರಿಂದ ಹಿಡಿದು ಎಲ್ಲರೂ ಯಾವಾಗ ಇಳಿತೀಯ ಮುಖ್ಯಮಂತ್ರಿ, ಯಾವಾಗ dkshivkumar ಅಧಿಕಾರ ಹಸ್ತಾಂತರ ಮಾಡ್ತೀಯ ಅಂತ ಇದು ನಡೀತಾ ಇರುವಂಥದ್ದು. ಇವ್ರಿಗೆ ಕಾಮನ್ ಸೆನ್ಸ್ ಇದ್ದಿದ್ರೆ, ಜವಾಬ್ದಾರಿ ಅನ್ನೋದಿದ್ದಿದ್ರೆ ಸಮರೋಪಾದಿಯಲ್ಲಿ ಎಲ್ಲೆಲ್ಲಿ ಅನಾಹುತಗಳಾಗಿದೆ ಅಲ್ಲಿ ಹೋಗ್ಬೇಕಾಗಿತ್ತು. ಅದನ್ನು ಮಾಡದೆ ಇವತ್ತು ರಾಜ್ಯ ಸರ್ಕಾರ ಒಂದು ರೀತಿ ಜನರ ಪಾಲಿಗೆ ಸತ್ತಂಥ ಸರ್ಕಾರ. ಇವತ್ತು ಸತ್ತೋಗಿದೆ ಸರ್ಕಾರ, ಬದುಕಿಲ್ಲ ಸರ್ಕಾರ. ಬರೀ ಅಧಿಕಾರದ ಜಂಜಾಟದಲ್ಲಿ ಯಾರು ಮುಖ್ಯಮಂತ್ರಿ ನೋಡಿ, ಎರಡೂವರೆ ವರ್ಷದಲ್ಲಿ ನೀವು, ನಾನು ಹೇಳ್ತೀನಿ, ಒಂದಾದರೂ ಒಂದು ತಿಂಗಳು, ಯಾವುದಾದ್ರೂ ಒಂದು ತಿಂಗಳು ಪತ್ರಿಕೆಯಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದೇ ಒಂದು ತಿಂಗಳು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಅಂತ ಎಲ್ಲಾದರೂ ಬಂದಿದೆಯಾ? ಪ್ರಾರಂಭದಿಂದ ಇವತ್ತುವರೆಗೂ ಕೂಡ ಮುಖ್ಯಮಂತ್ರಿ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ, dkshivkumar ಮುಖ್ಯಮಂತ್ರಿ, ಪರಮೇಶ್ವರ್ ಮುಖ್ಯಮಂತ್ರಿ, ಜಾರಕಿಹೊಳಿ ಮುಖ್ಯಮಂತ್ರಿ. ಇದೊಂದು ಸರ್ಕಾರ ಅಂತಾರ, ಇದು ತೊಗಲಕ್ ಸರ್ಕಾರ ಇದು.